Hi guys, welcome back to Manjula Sanjay YouTube channel. ಇವತ್ತು ಸ್ಪೆಷಲ್ಲು ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ಸೊ ನೈಟು ಎಲ್ಲ ಕೆಲಸ ಮುಗಿಸಿ, ಸೊ ಮೆಹಂದಿ ಕೂಡ ಹಾಕ್ಕೊಂಡಿದ್ದೆ ಕೈಗೆ, ಚೆನ್ನಾಗಿ ಬಂದಿದೆ, ತುಂಬ ಖುಷಿ ಆಯಿತು. ಇನ್ನು ಬೆಳಗ್ಗೆನೆ ನನ್ನ ಕೆಲಸ ನೀಟಾಗಿ ಬಾಗಿಲು ತೊಳೆದು ರಂಗೋಲಿ ಬಿಡೋದು. ಸೊ ನಾನು ಹೇರ್ ಕಲರ್ ಕೂಡ ಮಾಡಬೇಕಿತ್ತು. ಸೊ ಹಾಗಾಗಿ ಹೇರ್ ಕಲರ್ ತರೋಣ ಅಂತ ಅಂಗಡಿಗೆ ಹೋಗ್ತಾ ಇದ್ದೆ. ಸೊ ಇಡೀ ರೋಡಲ್ಲಿ ಆಲ್ಮೋಸ್ಟ್ ಎಲ್ಲ ಸುಮಾರು ಜನ ಆಲ್ರೆಡಿ ರಂಗೋಲಿ ಎಲ್ಲ ಬಿಟ್ಟಿದ್ದಾರೆ. ನಾನು ಬಾಗಿಲು ತೊಳೆದಿದ್ದೀನಿ, ಇನ್ನೂ ರಂಗೋಲಿ ಬಿಟ್ಟಿಲ್ಲ, ಸ್ವಲ್ಪ ಹೊತ್ತಾದಮೇಲೆ ಬಿಡೋಣ ಅಂಥೇಳಿ. ಸೊ ಹೇರ್ ಕಲರ್ ಬಂದು ಸೊ ವಿಲ್ಲಾ ಅವ್ರದ್ದು ಇದು ಹೇರ್ ಕಲರು. ನಾನು ತುಂಬ ರಿವ್ಯೂಸ್ ನೋಡಿದ್ದೆ ಇದ್ರ ಬಗ್ಗೆ. ಸೊ ಹಾಗಾಗಿ ನೋಡೋಣ ಹೇಗೆ ಬರುತ್ತೆ ಏನು ಕಲರಿಂಗು ಅಂತ. ಲಾಸ್ಟ್ ಟೈಮ್ ಒಂದು ಸಲ ಅಪ್ಲೈ ಮಾಡಿ ನೀಟಾಗಿ ಬಂದಿರಲಿಲ್ಲ. ಇವತ್ತು ನೀಟಾಗಿ ಅಲ್ಲಿ ಯಾವ ಥರ ಗೈಡ್ ಮಾಡಿದ್ದಾರೆ ಅದೇ ಥರ ಹಚ್ಚೋಣ ಅಂತೇಳಿ ಹಚ್ತಾ ಇದ್ದೀನಿ. ಅಂದರೆ ಏರಲ್ಲಿ ಆಯಿಲ್ ಇರಬಾರ್ದು, ಆಯಿಲ್ ಇದ್ದರೆ ಅದೇನು ಕರೆಕ್ಟಾಗಿ ಕಲರಿಂಗ್ ಆಗಲ್ಲ ಅಂತ ಹೇಳ್ತಾಯಿದ್ರು. ಇನ್ನು ಕೈಗೆ ಹಾಕಿರೋ ಮೆಹಂದಿ, ಸೊ ನೈಟ್ ಪೂರ್ತಿ ಕೈಯಲ್ಲೇ ಇತ್ತು ಮೆಹಂದಿ. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಬಂದಿದೆ ಕಲರು. ಸಿಂಪಲಾಗಿ ಡಿಸೈನ್ ಬಿಟ್ಟಿದ್ದು ಚೆನ್ನಾಗಿ ಬಂದಿದೆ, ಖುಷಿ ಆಯಿತು. ಇನ್ನು ನೀಟಾಗಿ ಹೇರ್ ಕಲರಿಂಗ್ ಮಾಡ್ಕೋಬೇಕಿತ್ತು ಅಂತೇಳಿ ನೀಟಾಗಿ ನಿಧಾನಕ್ಕೆ ಕೂತ್ಕೊಂಡು ಹೇರ್ ಕಲರ್ ಮಾಡ್ಕೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಮನೆಗೆ ತೋರಣ, ಮಾವಿನ ಸೊಪ್ಪು ಎಲ್ಲ ರೆಡಿಯಾಗಿದೆ. ಇನ್ನು ನನ್ನ ಕೆಲಸ ಬಂದು ನೀಟಾಗಿ ಮನೆಯಲ್ಲಿ ರಂಗೋಲಿ ಬಿಡೋದು. ಡೈಲಿ ರಂಗೋಲಿ ಬಿಡೋದಕ್ಕಿಂತ ಇವತ್ತು ವಿಶೇಷ ದಿನ. ಸೊ ಹಾಗಾಗಿ ಸ್ಪೆಷಲ್ಲಾಗಿ ಮಕರ ಸಂಕ್ರಾಂತಿ ಆದ್ದರಿಂದ ಮಾಮೂಲಿ ಬೇರೆ ಥರ ರಂಗೋಲಿ ಬಿಡೋಣ ಅಂತೇಳಿ ಬಿಡ್ತಾಯಿದ್ದೀನಿ. ಡೈಲಿ ಬಿಡೋ ರಂಗೋಲಿಗಿಂತ ಇವತ್ತು ಹಬ್ಬ ಆದ್ದರಿಂದ ವಿಶೇಷವಾಗಿ ಬಿಡೋಣ ಅಂತೇಳಿ ಬಿಡ್ತಾಯಿದ್ದೀನಿ. ಬಟ್ ಬೇಜಾರೇನು ಅಂದರೆ ನಮ್ಮ ರೋಡ್ ಇನ್ನೂ ಕ್ಲೀನ್ ಆಗಿಲ್ಲ. ಸೊ ಹಾಗಾಗಿ ದೊಡ್ಡದಾಗಿ ರಂಗೋಲಿ ಬಿಡೋದಕ್ಕೆ ಬೇಜಾರು. ಇರೋದ್ರಲ್ಲೇ ಪುಟ್ಟದಾಗಿ ನೀಟಾಗಿ ಬಿಡೋಣ ಅಂತೇಳಿ ಬಿಡ್ತಾಯಿದ್ದೀನಿ. ಇನ್ನು ರಂಗೋಲಿ ಕಲರಿಂಗ್ ಮಾಡೋದಕ್ಕೂ ಬೇಜಾರು, ಅಷ್ಟು ರೋಡು ಎಲ್ಲ ಚೆನ್ನಾಗಿಲ್ಲ ಅಂತೇಳಿ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಹಬ್ಬ ಬಿಡಲೇಬೇಕು. ಹಬ್ಬ ಹರಿದಿನಗಳಲ್ಲಿ ರಂಗೋಲಿ ಒಂದು ಅಟ್ರಾಕ್ಷನ್ ಕೂಡ ಹೌದು. ಕಲರಿಂಗ್ ಮಾಡೋದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಬಟ್ ಕಲರಿಂಗ್ ಮಾಡೋದಕ್ಕೆಲ್ಲ ಟೈಮ್ ಇಲ್ಲ. ಟೈಮ್ ಅನ್ನೋದಕ್ಕಿಂತ ಇಲ್ಲಿ ಕಲರಿಂಗ್ ಮಾಡಿಬಿಟ್ರೆ ಅದು ಉಳಿಯೋದಿಲ್ಲ. ಸೊ ರೋಡ್ ಚೆನ್ನಾಗಿಲ್ಲ, ವೆಹಿಕಲ್ಸ್ಗಳು ಹೇಗಂದ್ರೆ ಹಾಗೆ ಓಡಾಡುತ್ತೆ. ಸೊ ನಮ್ಗಳಿಗೆ ಓಡಾಡೋದಕ್ಕೇ ಅಲ್ಲಿ ಕರೆಕ್ಟಾಗಿ ಜಾಗ ಇಲ್ಲ. ಸೊ ಹಾಗಾಗಿ ಕಲರಿಂಗ್ ಬೇಡ, ಸಿಂಪಲಾಗಿ ಹಾಗೆ ರಂಗೋಲಿನೇ ಬಿಡೋಣ ಅಂತೇಳಿ ಬಿಡ್ತಾಯಿದ್ದೀನಿ. ಇವತ್ತಿನ ವಿಶೇಷ ಬಂದು ಪೊಂಗಲ್. ಇವತ್ತು ಪೊಂಗಲ್ ಡೇ. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ರಂಗೋಲಿ ಬಿಡೋಣ ಅಂತೇಳಿ ಬಿಡ್ತಾಯಿದ್ದೀನಿ.
ಸಿಂಪಲಾಗಿ ಬಿಡ್ತಾಯಿದ್ದೀನಿ, ತುಂಬ ಏನು ಗ್ರ್ಯಾಂಡಾಗೆಲ್ಲ ಮತ್ತು ದೊಡ್ಡದಾಗೂ ಏನು ಬಿಡ್ತಾಯಿಲ್ಲ, ಚಿಕ್ಕದಾಗೇ ಬಿಡ್ತಾಯಿದ್ದೀನಿ. ಇವತ್ತಿನ ವಿಶೇಷ ಕಬ್ಬು ಪೊಂಗಲ್ಲು, ಸ್ವೀಟ್ ಪೊಂಗಲ್ಲು, ಎಳ್ಳು ಬೆಲ್ಲ. ಸೊ ಹಾಗಾಗಿ ಸಿಂಪಲಾಗಿ ಒಂದು ಕಬ್ಬಿನ ಚಿತ್ರ ಜೊತೆಗೆ ಪೊಂಗಲ್ದು ಚಿತ್ರ ಬಿಡಿಸಿದ್ದೀನಿ. ಮತ್ತು ಎಲ್ರಿಗೂ ಅದ್ರಕ್ಕೆ ವಿಶ್ ಮಾಡೋದಕ್ಕೆ ಅಂತೇಳಿ ಸೊ ಹ್ಯಾಪಿ ಪೊಂಗಲ್ ಅಂತ ಬರೆದ್ರೆ ಸಾಕು. ಮಕರ ಸಂಕ್ರಾಂತಿ ಅಂತ ಬರಿಬೋದು, ಬಟ್ ಅಷ್ಟು ದೊಡ್ಡ ಜಾಗ ಇಲ್ಲ, ಹಾಗಾಗಿ ಸಿಂಪಲಾಗಿ ಹ್ಯಾಪಿ ಪೊಂಗಲ್ ಅಂತ ಬರಿತಾ ಇದ್ದೀನಿ. ಸೊ ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ರಂಗೋಲಿ ಡಿಸೈನ್ ಈ ಥರ ಬಂತು, ಖುಷಿ ಆಯಿತು. ಇನ್ನು ನೆಕ್ಸ್ಟ್ ಕೆಲಸ ಬಂದು ನಮ್ಮನೇಲಿ ಹಸುಗೆ ಪೂಜೆ ಮಾಡ್ತಾರೆ. ಸೊ ಹಸುಗೆ ಎಲ್ಲ ಥರ ತರಕಾರಿಗಳು, ಅವರೆಕಾಳು ಇರ್ಬೋದು, ಬಟಾಣಿ ಇರ್ಬೋದು, ಬೀನ್ಸ್ ಇರ್ಬೋದು, ಕುಂಬಳಕಾಯಿ, ಗೆಣಸು, ಅಗಸೆ ಬೀಜ, ಸೊ ಹೂಕೋಸು, ಎಷ್ಟು ತರಕಾರಿಗಳಿದೆ ಅಷ್ಟೆಲ್ಲ ತರಕಾರಿನೂ ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರೋದು. ನೋಡಿ ಇಲ್ಲಿ ಬದನೆಕಾಯಿ, ಚಪ್ಪದವರೆಕಾಯಿ, ಮತ್ತು ಹಸಿ ಕಡಲೆಕಾಯಿ, ಕೋಸು, ಬೀಟ್ರೋಟು, ಆಲ್ಮೋಸ್ಟ್ ಎಲ್ಲ ತರಕಾರಿ ಇರುತ್ತೆ. ಇದು ಅಗಸೆಕಾಯಿ, ಇದು ವಿಶೇಷ. ಈ ಒಂದು ಹಬ್ಬಕ್ಕೆ ಅಂತಲೇ ಇದೊಂದು ಬಳಸೋದು, ಬೇರೆ ದಿನದಲ್ಲಿ ಕಾಣಿಸೋದಿಲ್ಲ. ಬಟ್ ಈ ಹಬ್ಬದಲ್ಲಿ ಎಲ್ಲರ ಮನೇಲೂ ಯಾರು ಹಳೆ ಪದ್ಧತಿನ ಈಗಲೂ ಮಾಡ್ತಾ ಇದ್ದಾರೆ ಅವರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಅದನ್ನು ಬಿಟ್ಟರೆ ಬೇರೆಯವ್ರಿಗೆ ಯಾರಿಗೂ ಈ ಒಂದು ಅಗಸೆಕಾಯಿ ಬಗ್ಗೆ ಅಷ್ಟು ಗೊತ್ತಿರಲ್ಲ. ಇನ್ನು ಮನೇಲಿ ಏನೇನು ತರಕಾರಿ ಇತ್ತು, ಕ್ಯಾಪ್ಸಿಕಮ್ಮು ಜೊತೆಗೆ ಹೂಕೋಸು, ಪ್ರತಿಯೊಂದು ಕೂಡ ತರಕಾರಿನ ಹಾಕಿದೆ. ಗೆಣಸಂತೂ ಈ ಹಬ್ಬಕ್ಕೆ ಅಂತಲೇ ಇರೋದು, ಗೆಣಸಂತೂ ಮಿಸ್ ಮಾಡೋದಂಗೆ ಇಲ್ಲ. ಎಲ್ಲ ತರಕಾರಿಗಿಂತ ಗೆಣಸು ರೇಟ್ ಜಾಸ್ತಿ ಆಗಿದೆ. ಎಲ್ಲ ತರಕಾರಿನೂ ಈ ಸಲ ಕಡಿಮೆನೇ ಇದೆ. ಹೂವು ಕೂಡ ಅಷ್ಟೇ, ಮೊದಲಿಗಿಂತ ಇವತ್ತೆಲ್ಲ ಸ್ವಲ್ಪ ಕಡಿಮೆನೇ ಇದೆ. ಇನ್ನು ಇದ್ರ ಜೊತೆಗೆ ಕೊಬ್ಬರಿ, ಬೆಲ್ಲ, ನಾವೇನು ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಮಾಡಿರ್ತೀವಿ ಅದು, ಬಾಳೆಹಣ್ಣು, ಇಷ್ಟನ್ನು ಕೂಡ ಪೂಜೆಗೆ ರೆಡಿ ಮಾಡ್ಕೋಬೇಕು. ಇನ್ನು ಇದೆಲ್ಲ ರೆಡಿ ಮಾಡಾಯಿತು. ಇನ್ನು ನಾನು ಹೋಗಿ ಸ್ನಾನ ಮಾಡ್ಕೊಬಂದು ರೆಡಿ ಆಗೋಣ ಅಂತೇಳಿ ಬೇಗ ಬೇಗ ರೆಡಿ ಆಗ್ತಾಯಿದ್ದೀನಿ. ಆ್ಯಕ್ಚುಲಿ ಸ್ಯಾರಿ ಉಟ್ಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಇತ್ತು, ಬಟ್ ನಾನು ಹೊರಗಡೆ ಒಂದು ಸ್ವಲ್ಪ ಕೆಲಸ ಇದೆ, ಹೋಗಬೇಕಿತ್ತು. ಸೊ ಹಾಗಾಗಿ ಬೇಡ ಅಂತೇಳಿ ಡ್ರೆಸ್ಸೇ ಹಾಕ್ಕೊಂಡೆ. ಇನ್ನು ಹಬ್ಬ ಆದ್ದರಿಂದ ಬೇಗ ಕೆಲಸ ಮುಗ್ದಿತ್ತು. ಸೊ ನೀಟಾಗಿ ಪೂಜೆ ಮಾಡೋಣ ಅಂತೇಳಿ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಈ ಹಬ್ಬಕ್ಕೆ ತುಂಬ ವಿಶೇಷವಾದದ್ದು ಎಳ್ಳು ಬೆಲ್ಲ, ಕಲ್ಸಕ್ಕರೆ. ಸೊ ಇಷ್ಟು ಒಂದು ಪುಟ್ಟ ಬಾಕ್ಸಲ್ಲಿ ಇಟ್ಟು ಪೂಜೆನ ಮಾಡಿರೋದು. ಸಿಂಪಲಾಗಿ ಈ ಸಲದ ಪೂಜೆ ಚೆನ್ನಾಗಿ ಆಯಿತು.
ಎಲ್ಲರೂ ತುಂಬಾ ಖುಷಿಯಿಂದ ಹಬ್ಬನ ಈ ಸಲ ಆಚರಣೆ ಮಾಡಿದ್ವಿ. ಇನ್ನು ಪೂಜೆ ಎಲ್ಲ ಆಯಿತು. ಇನ್ನು ವೇಟಿಂಗ್ ಬಂದು ಹಸುಗೆ. ಹಸು ಬಂದು ಅದಕ್ಕೆ ಪೂಜೆ ಮಾಡಿದ್ಮೇಲೆ ನೆಕ್ಸ್ಟು ಎಲ್ಲರೂ ತಿಂಡಿ ತಿನ್ನೋದು. ಸೊ ಹಾಗಾಗಿ ಬೇಗ ಹಸುನ ಕರ್ಕೊಂಬಂದರು. ಇನ್ನು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಹಸುಗೆ ಫಸ್ಟು ಒಂದು ಚೊಂಬು ನೀರು ತೊಗೊಂಡು ನೀಟಾಗಿ ಅದ್ರದ್ದು ಕಾಲುಗಳೇನಿದೆ ಎಲ್ಲ ನೀಟಾಗಿ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಅದಾದಮೇಲೆ ಹೂವು ಹಾಕೋದು. ಪ್ರತಿ ವರ್ಷ ಈ ಥರನೇ ನಡೆಯೋದು. ಸೊ ಹೂವು ಹಾಕಿ ಅದು ಪೂಜೆ ಮಾಡಿ ನಾವೇನು ತರಕಾರಿ ಎಲ್ಲ ಇಟ್ಟಿದ್ವಿ ಅದನ್ನೆಲ್ಲ ಕೊಟ್ವಿ. ಸೊ ಅದಾದಮೇಲೆ ಇವತ್ತಿನ ಹಬ್ಬದ ಪೂಜೆ ಮುಗೀತು. ಇನ್ನು ತಿಂಡಿ ಬಂದು ಅವರೆಕಾಳು ಸ್ಪೆಷಲ್ಲು ಉಪ್ಪಿಟ್ಟು. ಆರಾಮಾಗಿ ತಿಂಡಿ ತಿನ್ಕೊಂಡು, ಸೊ ನನ್ನ ಒಂದು ಕೆಲಸ ಐತಿ ಇವತ್ತು, ಹಾಗಾಗಿ ಹೊರಡೋಣ ಅಂತೇಳಿ ಹೊರಟಿದ್ದೀನಿ. ಆಲ್ರೆಡಿ ಬಿಸಿಲು ಕಾಣಿಸ್ತಾ ಇದೆ. ಸೊ ಇಷ್ಟು ದಿನ ಚಳಿ ಚಳಿ ಅಂತ ಇದ್ವಿ, ಇವಾಗ ಸ್ವಲ್ಪ ಬಿಸಿಲಿದೆ. ನೋಡೋಣ. ಇನ್ನು ನನ್ನ ಕೆಲಸ ಮುಗೀತು. ಹೊರಗಡೆ ಹೋಗಿದ್ದ ಕೆಲಸ ತುಂಬ ಚೆನ್ನಾಗಿ ಆಯಿತು. ಇನ್ನು ಬಿಸಿಲಿತ್ತು, ಹಾಗಾಗಿ ತಲೆನೋವು ಕೂಡ ಬಂತು. ಇನ್ನು ಅಲ್ಲಿಂದ ಬಂದಿದ್ದೆ ಮಧ್ಯಾಹ್ನ ಸ್ಪೆಷಲ್ಲು ಬಿಸಿ ಬಿಸಿ ಅವರೆಕಾಳು ಸಾರು. ಇವತ್ತು ಎಲ್ಲರ ಮನೇಲೂ ಸಾಮಾನ್ಯವಾಗಿ ಅವರೆಕಾಳು ಸ್ಪೆಷಲ್ ಇದ್ದೇ ಇರುತ್ತೆ. ಅವರೆಕಾಳು ಸಾರು ಜೊತೆಗೆ ಇದು ಬಂದು ಗೀ ರೈಸ್. ನಮ್ಮಲ್ಲಿ ಖಾರ ಪೊಂಗಲ್ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ಹಾಗಾಗಿ ಖಾರ ಪೊಂಗಲ್ ಮಾಡಿಲ್ಲ. ಇದು ಬಂದು ಸ್ವೀಟ್ ಪೊಂಗಲ್ಲು ಜೊತೆಗೆ ಮಸಾಲೆ ವಡೆ. ಸೊ ಸಿಂಪಲ್ ಮಧ್ಯಾಹ್ನದ ಊಟ. ಊಟ ಮುಗಿಸ್ಕೊಂಡು ಇನ್ನೇನು ಕೆಲಸ ಇರಲಿಲ್ಲ, ಹಾಗಾಗಿ ಆರಾಮಾಗಿ ನಿದ್ದೆ ಮಾಡೋಣ ಅಂತೇಳಿ ಒಂದು ರೌಂಡ್ ನಿದ್ದೆ ಮಾಡಿ ಇನ್ನು ಸಂಜೆ ಮನೆಗೆ ಬಂದವರು ಎಲ್ರಿಗೂ ಎಳ್ಳು ಬೆಲ್ಲನ ಕೊಟ್ವಿ. ವರ್ಷದ ಮೊದಲನೇ ಹಬ್ಬ ಎಲ್ಲರೂ ತುಂಬ ಖುಷಿಯಾಗಿ ಆಚರಿಸಿದ್ವಿ. ನೀವೆಲ್ಲ ಯಾವ ರೀತಿ ಆಚರಿಸಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ಈ ದಿನದ ವ್ಲಾಗ್ನ ಇಲ್ಲಿಗೆ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you.